Kalaburagi ಯಲ್ಲಿ Honey Trap Gang ಒಂದು ಸಕ್ರಿಯವಾಗಿರೋದ್ರ ಬಗ್ಗೆ ಈಗ ಒಂದು ವರದಿಯಾಗಿದೆ. ಜೊತೆಗೆ ಈಗಾಗಲೇ ಎಂಟು ಜನರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಮಾಯಕ ಯುವತಿಯರನ್ನ ಬಳಸಿ ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಂತಹ ಗ್ಯಾಂಗ್ ಒಂದು ಯುವತಿಯರ ಆರ್ಥಿಕ ಸ್ಥಿತಿಯನ್ನ ನೋಡಿಕೊಂಡು ಆ ಯುವತಿಯರಿಗೆ ಗಾಳ ಹಾಕಿ ಅವರಿಂದ ಹನಿ ಟ್ರ್ಯಾಪ್ ಅನ್ನ ಮಾಡಿಸ್ತಾ ಇದ್ರಂತೆ. ಯುವತಿಯರನ್ನ ಬಳಸಿ ವಿ ವಿ I ಪಿಗಳಿಗೇನೆ ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಂತಹ ಗ್ಯಾಂಗ್ ಇದು. ಇದರಲ್ಲಿ ಸರ್ಕಾರಿ ಅಧಿಕಾರಿಗಳು, ಉದ್ಯಮಿಗಳು ಇವರೆಲ್ಲರೂ ಕೂಡ ಬಲೆಗೆ ಬಿದ್ದಿರೋರಿದ್ದಾರೆ. ಇಬ್ರು ಮಹಾರಾಷ್ಟ್ರ ಮೂಲದ ಯುವತಿಯರನ್ನ ಬಳಕೆ ಮಾಡಿಕೊಂಡು ಹನಿ ಟ್ರ್ಯಾಪ್ ಮಾಡ್ತಾ ಇದ್ರು ಅನ್ನುವಂಥದ್ರ ಬಗ್ಗೆ ಸ್ವತಃ ಈ ಸಂತ್ರಸ್ತೆ ಏನಿದಾಳಲ್ಲ, ಹನಿ ಟ್ರ್ಯಾಪ್ಗೆ ಒಳಗಾಗಿರುವಂತವಳು, ಅಂದ್ರೆ ಹನಿ ಟ್ರ್ಯಾಪ್ ಈಕೆಯನ್ನ ಬಳಸ್ಕೊಂಡು ಹನಿ ಟ್ರ್ಯಾಪ್ ಅನ್ನ ಮಾಡಿದ್ದಾರೆ ಅಂತ ಹೇಳಿ ಈಕೆನೆ ಟಿವಿ ನೈನ್ ಬಳಿ ತನ್ನ ಅಳಲನ್ನ ತೋಡ್ಕೊಂಡಿದ್ದಾಳೆ. ದಲಿತ ಸೇನೆ ಸಂಘಟನೆಯ ಪದಾಧಿಕಾರಿಗಳೇ ಈ ಹನಿ ಟ್ರ್ಯಾಪ್ ಮಾಡ್ತಾ ಇದ್ರು ಅಂತ ಹೇಳಿ ಆರೋಪ ಕೇಳಿ ಬಂದಿದೆ. ಒಂದ್ ಕಡೆ ಫೋಟೋಸ್ ತಾವು ನೋಡ್ತಾ ಇದ್ರಿ. ಇನ್ನು ಪೊಲೀಸರನ್ನು ಕೂಡ ಟಾರ್ಗೆಟ್ ಮಾಡಿತ್ತು ಈ Honey Trap Gang. ಕಮಲಾಪುರ ಠಾಣೆ ಕಾನ್ಸ್ಟೇಬಲ್ಗೆ ಈ ಗ್ಯಾಂಗ್ Blackಮೇಲ್ ಮಾಡಿತ್ತಂತೆ. ಕಾನ್ಸ್ಟೇಬಲ್ ಬಳಿ ಏಳು ಲಕ್ಷ ವಸೂಲಿ ಮಾಡಿದ್ದಂತಹ ಗ್ಯಾಂಗ್ ಇದು. ಕಾನ್ಸ್ಟೇಬಲ್ ಹತ್ರ ಹುಡುಗಿಯನ್ನ ಮುಂದೆ ಬಿಟ್ಟು ಖೆಡ್ಡ ತೋಡಿದ್ರು.
ಸುಶೀಲ್ ಅನ್ನವ ನನ್ಗೆ ರೇಪ್ ಮಾಡಿರ್ತಾನೆ ರೀ. ನಾನೇನೋ ಅವನಿಗೆ ಕಂಪ್ಲೇಂಟ್ ಕೊಡ್ ಕೊಡಕ್ಕೆ ಹೋಗ್ತೀನಿ ಅಂತಂದಾಗ ನಿಂದಿರ್ಸಿರ್, ಹೋಗಬೇಡ, ನಾನು ನಿಂಗೆ ಮ್ಯಾರೇಜ್ ಆಗ್ತೀನಿ ಅಂತ ಅಂದು ಅಂದಿರ್ತಾನೆ ರೀ. ಅಂದಿದ್ಮೇಲೆ ನಾನು ಅಂದೆ ಹಾಗೆ ವೇಟ್ ಮಾಡಿ ಮಾಡಿ ನಂಗೆ ಸಾಕಾಗಿರ್ತದೆ ರೀ. ಅಷ್ಟೊತ್ತಿಗೆ ಅವ ನನ್ಗೆ ಹಿಂಗೆಲ್ಲ ಲಾಡ್ಜ್ ಲಾಡ್ಜ್ಗೆಲ್ಲ ಕರ್ಕೊಂಡು ಹೋಗಿ ಹೀಗೆಲ್ಲ ಆಶ್ವಾಸನೆ ಕೊಟ್ಟು ಮದ್ವೆ ಮಾಡ್ಕೋತೀನಿ ಅಂತೇಳಿ ಅದೇನು ನನ್ಗೆ ಫಸ್ಟಿಗೆ ಟೈಮ್ನಾಗ ಕೆಡ್ಸಿರ್ತಾನೆ ನೋಡಿರಿ ಸರ್. ಆ ಟೈಮ್ನಾಗ ಇಲ್ಲರಿ ಅವ ನನಗೆಲ್ಲ ಹಿಂಗೆ ಅಶ್ಲೀಲ ಫೋಟೋ ಎಲ್ಲ ತಕ್ಕೊಂಡು ನನ್ನ ನನ್ನ ಫ್ಯಾಮ್ಲಿಗೆ, ಮನೆಯವ್ರಿಗೆ ಎಲ್ಲ, ಫ್ರೆಂಡ್ಸಿಗೆಲ್ಲ ಕಳಿಸ್ತೀನಿ ಅಂತೇಳಿ ಹಿಂಗೆ Blackmail ಮಾಡಿ ಮಾಡಿ ಕರ್ಸ್ಕೊಂಡಾನ ರೀ ಸರ್. ಆಯ್ತು ಇನ್ನೇನು.
ಇಲ್ಲ ರೀ ಅವ್ರಲ್ಲ ರೀ, ನನಗೊಂದು ಪೊಲೀಸರು ನೀವು Blackmail ಮಾಡ್ದಂತಂದ್ರೆ ನಿನ್ನ ಗಂಡನ ಮನೆಗಿಂದ ನಾನು ಎಲ್ಲ ಇಸ್ಕೊಡ್ತೀನಿ, ಆಯಿತು ನಿಮ್ಮ ಮನೆ ತನಕ ಒಯ್ದು ಹಚ್ತೇವು, ಪ್ರತಿಯೊಂದು ಏನೇ ಇರ್ಲಿ ಯಾಕೆ ನಿಮ್ಮ ಊರಾಗ ನನ್ನ ವಿರುದ್ಧ ಯಾರೂ ಇರಲ್ಲ ಅಂದ್ರೆ ಹನುಮಂತ ಎಳಸಂಗಿ ಪರವಾಗಿ ಯಾರೂ ವಿರುದ್ಧ ಇಲ್ಲ ಅಂತ್ರಿ, ನಾ ಹೇಳೋರವ್ರು ಎಲ್ಲರೂ ಇಟ್ಕೊಲೇಬೇಕು ಅಂತ ಅವ್ನು ನನಗೆ ಹೇಳಿರ್ತಾನೆ ರೀ. ಆಯ್ತು ರೀ ಸರ್, ನನ್ನ ಮಕ್ಕಳು ಮಾರಿ ನೋಡ್ಕೇಸಿಂದಿಲ್ಲ ರೀ, ನಂಗೆ ಇದೊಂದು ರೀ ಮಾಡಿಕೊಡ್ರಿ ಸರ್, ನಂಗೆ ಎಲ್ಲೂ ನ್ಯಾಯ ಸಿಗಲ್ಲ ಹೋಗ್ಯದ ಅಂತ ನಾನು ಹೇಳಿರ್ತೀನಿ ರೀ ಆ ಟೈಮಿಗೆ ರೀ. ಅವ ಹನುಮಂತ ಎಳಸಂಗಿಲ್ಲ ರೀ ನನಗೆ ರೀ, ನೀ ಹೇಳಿ ಅವ ಅಂದಿರ್ತಾನಲ್ಲ ರೀ ಪೊಲೀಸ್ ಬಸವರಾಜ್ ಅಂತ ರೀ ಅವ್ರ ಹೆಸ್ರು ರೀ. ಅವ್ರೆಲ್ಲ ರೀ ಅವ್ರಿಗೆ ನೀ ಹಿಂಗೆ ಮಾತಾಡು ಅಂತ ಹೇಳ್ತಾರೆ ಸರ್. ನಾ ಮಾಡಲ್ಲ ಅಂದ್ರೂ ಇಲ್ಲ ರೀ, ಕೇಳಲ್ಲ ರೀ. ಆ ಟೈಮಿಗೆ ನಾನು ರೀ ಊರು ಬಿಟ್ಟೆ ಬಂದಿರ್ತೀನಿ ರೀ. ನಂಗೆ ಎರಡು ಮಕ್ಕಳು ರೀ, ನಾನು ಒಬ್ಬಾಕೆ ಅಷ್ಟೇ ರೀ. ನನಗಿಲ್ಲ ರೀ ಅವ್ರು ಅಷ್ಟು ಮಂದಿ ಕೇಸಿಂದಿಲ್ಲ ರೀ ನನಗೆ ಅಂದಸ್ ಅಂದಸ್ಯಾರ ಅವ್ರು ರೀ, ನೀ ಹೋಗಲಿಲ್ಲ ಮಾಡಲಿಲ್ಲ ಅವ್ನ ಪರವಾಗಿ ನೀ ಮಾತಾಡಲಿಲ್ಲ ಅಂತಂತಂದ್ರೆ ನಿನಗೆ ಇಲ್ಲೇ ಖಲಾಸ್ ಮಾಡ್ತೀನಿ, ಮಲ್ಡ್ರ್ ಮಾಡ್ತೀನಿ ಅಂತಿಲ್ಲ ರೀ. ಅವ ಪರ್ಬು, ಲೆಂಗ್ಟಿ ರಾಜು, ಶ್ರೀಕಾಂತ್ ರೆಡ್ಡಿ ಆಯ್ತು ರೀ, ಚೆನ್ನು ಬಾಯ್ ಅಂಬೋರಲ್ಲ ರೀ, ಅವರೆಲ್ಲ ರೌಡಿ ಸೀಟ್ರಿ ಅವ್ರು ಆಲ್ರೆಡಿ ರೀ. ಅವ್ರಿಗೆ ಈಗ ನಾನು ಅಂಜಲೇಬೇಕಲ್ಲ ಈಗ ರೀ. ಆಯ್ತು ರೀ, ನಾನು ಅಂಜಿನ್ ರೀ, ನನ್ನ ಮಕ್ಳಿಗೆ ತೊಗೊಂಡ್ರಿ ನಂಗೆ ಎಲ್ಲಿಗೆ ಹೋಗ್ಬೇಕಂತನೂ ಹಾದಿ ಸಿಗ್ಲಿಲ್ಲ ರೀ. ಸಿಗಲ್ದಕ್ಕೆ ಆಯ್ತು ರೀ ಸರ್, ನೀವು ಹೇಳ್ದಂಗೆ ನಾನು ಕೇಳ್ತೀನಿ ತೋರಿ ಸರ್ ಅಂತ ನಾನೆಲ್ಲ ರೀ. ಆಯ್ತು ನಾನು ಮಾಡೀನಿ ರೀ ಅವ್ರ ಪರವಾಗಿ ರೀ. ಮಾಡಿ ಕೇಸಿಂದಿಲ್ಲ ರೀ, ಅವರೇ ಲಾರ್ಜಿಗೆಲ್ಲ ಅವರೇ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ದತ್ತಾತ್ರೇಯ, ಈ ಹನಿ ಟ್ರ್ಯಾಪ್ ಮಾಡುವಂತಹ ಒಂದು ಗ್ಯಾಂಗ್ ಯಾವ ರೀತಿಯಾಗಿ ಮಾಡ್ತಾ ಇದ್ರು, ಜೊತೆಗೆ ಈಗ ಇದ್ದಂಥವ್ರು ಈಗ ಆರೋಪಗಳೇನು ಕೇಳಿ ಬರ್ತಾ ಇದೆ ಇವ್ರ ಮೇಲೆ, ಎಲ್ಲರೂ ಕೂಡ ಅರೆಸ್ಟ್ ಆಗಿದಾರಾ, ಎಫ್ ಐ ಆರ್ ಆಗಿದೆ ಇವ್ರ ಮೇಲೆ?
ರೆಹಮಾನ್, ಸದ್ಯ ಏನಂತಾರೆ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ದಾಖಲಾಗಿರ್ತಕ್ಕಂಥದ್ದು. ಅದು ಕೇವಲ ಒಬ್ಬ ಯುವತಿ ದೂರಿನ ಮೇಲೆ ಒಂದು ಎಫ್ ಐ ಆರ್ ದಾಖಲಾಗಿದೆ. ಅದು ಏನು ಬಸವರಾಜ್ ಕಾನ್ಸ್ಟೇಬಲ್ ಅನ್ನೋರನ್ನ ಯಾವ ರೀತಿಯಾಗಿ ಹನಿ ಟ್ರ್ಯಾಪ್ ಮಾಡಲಾಗಿತ್ತು, ಅದಕ್ಕೆಲ್ಲ ಆ ಬ್ಯಾಕ್ಗ್ರೌಂಡ್ ಯಾರಿದ್ರು ಅನ್ನೋದ್ರ ಕುರಿತಾಗಿ ಸದ್ಯ ಎಂಟು ಜನರ ವಿರುದ್ಧ ಆ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ಏನು ದೂರು ದಾಖಲಾಗಿದೆ. ಆದರೆ ಇಲ್ಲಿವರೆಗೂ ಕೂಡ ಯಾರನ್ನೂ ಪೊಲೀಸರು ಬಂಧಿಸಿಲ್ಲ. ಅದಲ್ಲದೆ ಏನು ಅಂತಾರೆ ಟಿವಿ ನೈನ್ ಬಳಿ ಆ ಸುಮಾರು ಮೂರಕ್ಕೂ ಹೆಚ್ಚು ಯುವತಿಯರು ಈ ರೀತಿಯಾದಂಥ ಆ ತಮಗೆ ನೀಡಿದಂಥ ಕಿರುಕುಳ ಮತ್ತು ದೌರ್ಜನ್ಯದ ಕುರಿತಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಯಾವ ರೀತಿಯಾಗಿ ಈ ಗ್ಯಾಂಗ್, ಎಂಟು ಜನರ ಗ್ಯಾಂಗ್ ತಮ್ಮನ್ನ ಶೋಷಣೆಗೆ ಒಳಗೊಳಿಸ್ತಿತ್ತು ಮತ್ತು ಆ ತಮ್ಮನ್ನ ಯಾವ ರೀತಿಯಾಗಿ ಉದ್ಯಮಿಗಳು ಮತ್ತು ಸರ್ಕಾರಿ ಅಧಿಕಾರಿಗಳನ್ನ Blackmail ಮಾಡಬೇಕು ಅನ್ನುವಂಥ ಒಂದು ಐಡಿಯಾನ ಹಾಕ್ತಿತ್ತು, ಪ್ಲಾನನ್ನು ಹಾಕ್ತಿತ್ತು.
ಹ್ಮ್
ಅದೇ ಥರನಾಗಿ ನಾವು ಮಾಡ್ತಿದ್ವಿ. ಮತ್ತು ಇನ್ನೂ ಇಂಟ್ರೆಸ್ಟಿಂಗ್ ಏನಂತಂದ್ರೆ ರೆಹಮಾನ್, ಇವರು ಆ ಹುಡುಗಿಯರನ್ನ ಕ್ಯಾಚ್ ಮಾಡೋದೇ ಅವರ ಕೌಟುಂಬಿಕ ಆ ಏನು ಕಲಹಗಳು ಮತ್ತು ಕೌಟುಂಬಿಕ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಹುಡುಗಿಯರು ಏನು ಬರ್ತಿದ್ರು ಅದನ್ನೇ ಎನ್ಕ್ಯಾಶ್ ಮಾಡ್ಕೊತಿದ್ರು. ಇನ್ನಿಷ್ಟು ಹುಡುಗಿಯರನ್ನ ಆ ಏನು ಸಾಮಾಜಿಕ ಜಾಲತಾಣಗಳ ಮೂಲಕ ಪರಿಚಯ ಮಾಡಿಕೊಂಡು ಅವ್ರನ್ನ ತಮ್ಮ ಬಲೆಗೆ ಬೀಳಿಸ್ಕೊಂಡು ನಂತರ ಅದೇ ಹುಡುಗಿಯರನ್ನ ಏನು ಅಂತಾರೆ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಕಡೆ ಏನು ಅಂತಂದ್ರೆ Blackmail ಅನ್ನ ಮಾಡೋದು ಮತ್ತು ಹನಿ ಟ್ರ್ಯಾಪ್ ಮಾಡೋದು, ಹುಡುಗಿಯರನ್ನ ಮುಂದೆ ಬಿಡೋದು, ಲಾಡ್ಜಿಗೆ ಕಳಿಸೋದು, ನಂತರ ಇವರೇ ಏಕಾಏಕಿ ದಾಳಿ ಮಾಡಿ ಅದನ್ನ ವಿಡಿಯೋ ಫೋಟೋ ತೆಗೆದು ಅವ್ರಿಗೆ ಕಳಿಸಿ ಅದರಿಂದ ದುಡ್ಡನ್ನು ವಸೂಲಿ ಮಾಡ್ತಿದ್ರು. ಎರಡು ಪ್ರಕರಣಗಳು ಸದ್ಯ ಆ ಹುಡುಗಿಯರೇ ಹೇಳ್ತಾ ಇರ್ತಕ್ಕಂಥದ್ದು, ಸಂತ್ರಸ್ತ ಯುವತಿಯರೇ ಟಿವಿ ನೈನ್ ಮುಂದೆ ಹೇಳ್ತಾ ಇರ್ತಕ್ಕಂಥದ್ದು.
okay
ಆ ಒಂದು ಬಸವರಾಜ್ ಕಾನ್ಸ್ಟೇಬಲ್ ಮತ್ತು ಉದ್ಯಮಿ ಬಳಿ ಆ ಏಳು ಲಕ್ಷ ಮತ್ತು ಮತ್ತೊಂದು ಕಡೆ ನಲವತ್ತೊಂದು ಲಕ್ಷ ವಸೂಲಿಯನ್ನ ಮಾಡಿದ್ದಾರೆ. ಅದರಲ್ಲಿ ನಮಗೆ ನಯಾ ಪೈಸಾ ಕೊಟ್ಟಿಲ್ಲ, ತಿರುಗಿ ನಮಗೆ Blackmail ಮಾಡುವಂಥ ಕೆಲಸ ಈ ಗ್ಯಾಂಗ್ ಮಾಡ್ತಿದೆ ಅನ್ನೋದನ್ನ ಆ ಸದ್ಯ ಟಿವಿ ನೈನ್ ಮುಂದೆ ಅಳಲು ತೋಡ್ಕೊಳ್ತಾ ಇರುವಂಥದ್ದು.
yes
ಸದ್ಯ ಯುವತಿಯರು ಒಬ್ಬರು ಯುವತಿಯರ ಕಂಪ್ಲೇಂಟ್ ದಾಖಲಾಗಿದೆ, ಉಳಿದ ಯುವತಿಯರ ಕಂಪ್ಲೇಂಟ್ ಕೂಡ ತೆಗೆದುಕೊಳ್ಳುತ್ತಿಲ್ಲ ಅನ್ನುವಂಥ ಆರೋಪ ಬರ್ತಿದೆ ರೆಹಮಾನ್.
okay okay thank you Dattatreya.